ಸ್ನೇಹಿತರೆ, ನಾವು ಇವತ್ತು ಬಂದಿರೋಂಥ ಸ್ಥಳ ಬಂದು ಮಗ ಬೆಂಗಳೂರಿನ ನಿರ್ಮಾತೃವಾದ ಮಾಗಡಿ ಕೆಂಪೇಗೌಡರವರು ಐಕ್ಯವಾದ ಸ್ಥಳ. ಅಲ್ಲಿಗೆ ನಾವು ಇವತ್ತು ಬಂದಿದ್ದೀವಿ. ನಮ್ಮ ಜೊತೆ ಅಭಿರು ಸಹ ಇದ್ದಾರೆ, ಬನ್ನಿ ನೋಡೋಣ.
ಶೈವ ಪಂಥವೆಲ್ಲ ಒಂದೇ ಎಂದ.
ಬೆಂಗಳೂರು ಕೋಟೆ.
ಬೆಂಗಳೂರು ಕೋಟೆ ಅದನ್ನ ನಿರ್ಮಾಣ ಮಾಡಿದ್ದು ಯಾರಪ್ಪ ಅಂದರೆ ಇವ್ರು ಮಾಗಡಿ ಕೆಂಪೇಗೌಡರು.
ಹಾಂ ಹ್ಞೂ
ಅದು ನಿರ್ಮಾಣ ಆಗಿದ್ದು ಮೊದಲು ಗೊತ್ತಿರಲಿಲ್ಲ. ಬೆಂಗಳೂರು ಬೆಂಗಳೂರು ಕಟ್ಟಬೇಕಾದ್ರೆ ಸುಮ್ಮನೆ ಕಟ್ತಾಯಿದ್ರು.
ಹಾಂ ಹಾಂ ಹಾಂ
ಅವ್ರ ರಕ್ಷಣೆಗೋಸ್ಕರ ಕೋಟೆನ ಎಲ್ಲ ಕಟ್ಕೊಂಡ್ರು. ಅದೇ ಥರ ಮಾಗಡಿ ಕೋಟೆ ಥರನೇ ಸುತ್ತಮುತ್ತ ಏನು ಪ್ರದೇಶ ಐತೆ, ಸುಮಾರು ಎಷ್ಟೊಂದು ಕೋಟೆಗಳಿದ್ದಾವೆ.
ಹಾಂ ಹ್ಞೂ ಹ್ಞೂ
ಅದರಲ್ಲಿ ಎಕ್ಸಾಂಪಲ್ಲು ಈ ಶಿವಗಂಗೆ ಕೋಟೆ, ಸಾವನದುರ್ಗ ಕೋಟೆ, ಮತ್ತು ಹುತ್ರಿದುರ್ಗ ಕೋಟೆ, ಎಲ್ಲ ಕೋಟೆ ಏನಕ್ಕಪ್ಪ ಕಟ್ಟಿದ್ದು ಅಂದರೆ ತನ್ನ ರಕ್ಷಣೆಗೋಸ್ಕರ ಕಟ್ಟಿದ್ದು.
ಹಾಂ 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 ಹಾಂ
ಯಾವಾಗ ವಿಜಯನಗರ ಸಾಮ್ರಾಜ್ಯ ಪತನವಾಗಲಿ, ಪ ಪತನವಾದ್ಮೇಲೆ ಅದರ ಅಂಡರ್ ಬರ್ತಿದ್ದ, ಆಡಳಿತ ಮಾಡ್ತಿದ್ದಂಥ ಈ ನಾಡಪ್ರಭುಗಳೆಲ್ಲ ಅವರ ಆಡಳಿತ ಅಂತ್ಯ ಆಯಿತು.
ಆಯಿತು. ಹಾಂ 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 ಹ್ಞೂ
ಅಂತ್ಯ ಆದ್ರಿಂದ ಇಲ್ಲಿದ್ದಂಥ ಅವ್ರು ಕಟ್ಟಿದಂಥ ಕೋಟೆಗಳೆಲ್ಲ ಇಲ್ಲಿ ಯಾರು ಆಳ್ವಿಕೆ ಮಾಡ್ತಿದ್ರು? ಅವಾಗ ಆಳ್ವಿಕೆ ಮಾಡ್ತಿದ್ದು ಯಾರು?
ಅವರ ಅಂಡರ್ಗೆ ಹೊರ್ಟೋಯ್ತು.
ಮೈಸೂರರ ಮೈಸೂರು ರಾಜರು.
ಹಾಂ
ಮೈಸೂರು ರಾಜರು ಆಳ್ವಿಕೆ ಮಾಡ್ತಿದ್ರಿಂದ ಅವ್ರ ಅಂಡರ್ಗೆ ಹೋಯ್ತು.
ಹಾಂ
ಮೈಸೂರು ರಾಜರು ಮೈಸೂರು ರಾಜ ಮೈಸೂರು ರಾಜರು ರಾಜರಲ್ಲಿ ಯಾರು ಪ್ರಮುಖವಾಗಿದ್ದು ಅಂದರೆ ಹೈದರಾಲಿ, ಟಿಪ್ಪು ಸುಲ್ತಾನ್.
ಹ್ಞೂ ಹ್ಞೂ ಹ್ಞೂ
ರಾ ರಾಜರಿಂದ ಅಧಿಕಾರ ಇವ್ರು ಕಿತ್ಕೊಂಡ್ರು, ಹೈದರಾಲಿ ಮತ್ತೆ ಟಿಪ್ಪು ಸುಲ್ತಾನ್.
ಯಾರು? ಹಾಂ
ಅವ್ರು ಕಿತ್ಕೊಂಡ್ರಿಂದ ಅವ್ರ ಅಂಡರ್ ಬಂತು ಇವೆಲ್ಲ, ಇವೆಲ್ಲ ಅವ್ರ ಅಂಡರ್ಗೆ ಬಂತು.
ಹಾಂ ಹಾಂ
ಅದಕ್ಕೆ ಶಿವಗಂಗೆ ನಂದಿ ಬೆಟ್ಟ ಅಂತೀವಲ್ಲ, ಅದನ್ನ ಟಿಪ್ಪು ಟಿಪ್ಪು ಡ್ರಾಪ್ ಅಂತೀವಿ.
ಹಾಂ ಹಾಂ
ಮತ್ತೆ ಶಿವ ಸಾವನದುರ್ಗ, ಸಾವನದುರ್ಗ ಅಂದರೆ ಅದು ಹೆಸರು ಬಂದು ಸಾವಿನ ದುರ್ಗ.
ಹಾಂ ಹಾಂ
ಸಾವಿನ ದುರ್ಗ ಅಂದರೆ ಯಾರೇ ತಪ್ಪು ಮಾಡಿದ್ರು ಟಿಪ್ಪು ಸುಲ್ತಾನ್ ಕಾಲದಲ್ಲಿ ತಗೊಬಂದು ಅಲ್ಲಿಂದ ತಳ್ತಾ ಇದ್ರು, ಶಿಕ್ಷೆ ಕೊಡ್ತಿದ್ರು.
ಅಲ್ಲಿ ತಗೋ. ಹಾಂ ನಂದಿ ಬೆಟ್ಟದಲ್ಲೂ ಮಾಡ್ತಿದ್ನಲ್ಲ.
ಅದೇ ಸೇಮ್ ಅವಾಗ ನಿರ್ಮಾಣ ಮಾಡಿದ್ದು ಆಗಿನ ಕಾಲದಲ್ಲಿ.
ಹಾಂ ಹಾಂ
ಆ ವಿಜಯನಗರ ಪತನ ಆದಮೇಲೆ ಅವರ ಆಳ್ವಿಕೆ ಎಲ್ಲ ಮುಗಿದ ಮೇಲೆ ಟಿಪ್ಪು ಸುಲ್ತಾನ್ ಬಂದಮೇಲೆ ಇವರೆಲ್ಲ ವಶಪಡಿಸ್ಕೊಂಡು ಅವರು ಇವು ಉಪಯೋಗ ಉಪಯೋಗಿಸ್ಕೊಂಡ್ರು.
ಹ್ಞೂ
ಈ ಪ್ಲೇಸ್ಗಳನ್ನೆಲ್ಲ ಅವರು ಉಪಯೋಗಿಸ್ಕೊಂಡು ಉಪಯೋಗಿಸ್ಕೊಂಡು ಅಭಿವೃದ್ಧಿ ಅವರು ಇರೋ ಇರೋಷ್ಟು ದಿವಸ ಆಳ್ವಿಕೆ ಮಾಡಿ ಅವ್ರದ್ದು ಪತನ ಆಗಿ ಎಲ್ಲ ಕೊನೆ ಎಲ್ಲ ಪತನ ಆಗಿ ಬ್ರಿಟಿಷ್ ಅವ್ರು ಬಂದು ಮುನ್ನೂರು ನಾನ್ನೂರು ಐನೂರು ಆಳ್ವಿಕೆ ಮಾಡಿ ಆಳ್ವಿಕೆ ಮಾಡಿ ನಮ್ಮ ಭಾರತನೆಲ್ಲ ಲೂಟಿ ಮಾಡಿ ಹೊಂಟೋದ್ರು.
ಹ್ಞೂ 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 ಎಲ್ಲ ದೋಚ್ಕೊಂಡು ಹೊಲ್ಟೋದ್ರು ದರಿದ್ರದವರು.
ಹ್ಞೂ ಇದೇ ದಾರಿ ಮಾಗಡಿ ಕೆಂಪೇಗೌಡರು ಐಕ್ಯವಾದ ಸ್ಥಳಕ್ಕೆ ಹೋಗುವ ದಾರಿ. ನಾವು ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ಹೆಸರು ಮಹಾಗನಿ ಅಂತ.
ಏನ
ಮಹಾಗನಿ ತುಂಬ ಉದ್ದ ಬೆಳೀತೈತೆ, ತುಂಬ ಅಗಲ ಬೆಳೀತೈತೆ ವಿತಿನ್ ಶಾರ್ಟ್ ಪೀರಿಯಡ್.
ಇದಾ?
ಇದು ಬಾದಾಮಿ.
ಹ್ಞೂ ಗೊತ್ತಿದ್ದು. ಹಾಂ ಏ ಯಾವ್ದೋ ಮಾವಿನ ತೋಪ ಐತಲೇ.
ಇದು ಕೈ ಕೊಟ್ಟರು ನಾನು ಕೈ ಕೊಡಲ್ಲ ಬರ.
ಏ ಟಾರ್ ರೋಡ್ ಇಲ್ಲ ಐತೆ ನೀನ್ ನೋಡಿದ್ರೆ. ಯಾವ್ದೋ ಮಾವಿನ ತೋಪಲ್ಲಿ ಕರ್ಕೊ.
ಯಾವ
ಆಗೋ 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 ಆಗೋ
ಅದು ರೋಡು, ಅದು ಅಲ್ಲೋ.
ಅಷ್ಟು ನೋಡ, ನೀನ್ ಕರೆಕ್ಟಾಗಿ ಚೆಕ್ ಮಾಡ.
ಏ ಈ ರೋಡ್ ಈ ರೋಡ್ ಬರ. ದೊಡ್ಡ ಬುದ್ಧಿಗೆರೆ ಹಿಂಗೋದ್ರೆ ದೂರ, ಹಿಂಗೋದ್ರೆ ಹತ್ರ. ಶಾರ್ಟ್ ಕಟ್ ಬೆಟ್ಟ.
ಸರಿ ಬಾ. ಹೋದ್ರು.
ಏಯ್ ನಾನು ಹೇಳ್ತೀನಿ ಅಂತ ಹೇಳಿಲ್ಲ. ನೀವು ಇನ್ನೂ ಅನ್ಬೇಕು ಅಂದ್ರೆ
ಯೋಯ್ ಓನರು,
ಓನರು ಭಯ ಆಯ್ತೈತಪ್ಪ.
ಏನ್ ಮಾಡ್ತೀಯ ನೋಡಲ್ಲಿ, ಬಾ ನೋಡೋಣ ಕೇಳ.
ಬೇಗ ಈ ಥರ ಬಂದು ಅಲ್ಲಿಂದ
ಅಲ್ಲಿಂದ ನಡ್ಕೊಂಬಂದ್ವಿ, ಅಲ್ಲಿ ಗೇಟ್ ಐತಲ್ಲ
ಹಾಂ ಕೆಂಚನಹಳ್ಳಿ ಕೆಂಚನಹಳ್ಳಿ ತಿರ್ಗಿ ಹಿಂಗೆ ಹೋಯ್ತೀವಿ ನಡ್ಕೊಂಡು.
ವಾಪಸ್. ಹ್ಞೂ,
ಹಾಂ ಹ್ಞೂ ಇಸ್ಕೂಲು ಇಸ್ಕೂಲ್ ಬೆಂಗಳೂರು.
ಬೆಂಗಳೂರಿಗೆ
ಹಾಂ ಅದೇ ಗೋರಿ ಯಾವಾಗಿಂದ ಇರೋದಿದು? ಅವಾಗಿಂದ ಹಿಂಗೆ ಆಯ್ತಾ?
ಐನೂರು ವರ್ಷ.
ಎಲ್ಲ ಬರ್ತಾರೆ, ಸುಮ್ಮನೆ ನೋಡ್ಕೊಂತಾರೆ, ಹೋಯ್ತಾರೆ. ಹಾಂ ಹಾಂ ಇದೆಲ್ಲ ಅಭಿವೃದ್ಧಿ. ಮಾಗಡಿ ಕೆಂಪೇಗೌಡರು ಐಕ್ಯವಾಗಿ ಕೈಲಾಸಕ್ಕೆ ಹೋದಂಥ ಸ್ಥಳಕ್ಕೆ ಬಂದಿದ್ದೀವಿ ಇವಾಗ. ಅವರು ಹುಟ್ಟಿ ಸುಮಾರು ಇವಾಗ ಇಂದಿಗೆ ಐನೂರ ಹದಿನೈದು ವರ್ಷಗಳು ಕಳೆದಿವೆ. ಅಂದರೆ ಅವ್ರು ಹುಟ್ಟಿದ್ದು ಯಾವಾಗಪ್ಪ ಅಂದರೆ ಇಪ್ಪತ್ತೇಳು ಜೂನ್ ಸಾವಿರದ ಐನೂರ ಹತ್ತರಲ್ಲಿ ಹುಟ್ಟಿ ಇಂದಿಗೆ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಐನೂರ ಹದಿನೈದು ವರ್ಷ ಕಳೆದಿವೆ. ಅವರು ಹುಟ್ಟಿದ್ದು ಅವಾಗ, ಅವರು ಹುಟ್ಟಿ ಬೆಳೆದು ಹುಟ್ಟಿದ್ದೆಲ್ಲಪ್ಪ ಅಂದರೆ ಯಲಹಂಕದಲ್ಲಿ. ಯಲಹಂಕ ಅವರ ಅಪ್ಪನ ಹೆಸರು ನಂಜೆ ಕೆಂಪೆ ಕೆಂಪನಂಜೇಗೌಡ. ಅವರ ಮಗ ಕೆಂಪೇಗೌಡರಾಗಿ ಹುಟ್ಟಿ ಹುಟ್ಟಿ ಬೆಳೆದು ಬೆಂಗಳೂರು ಕಟ್ಟಿದ್ದು ಕಥೆಯೆಲ್ಲ ನಿಮಗೆ ಗೊತ್ತೇ ಇರುತ್ತೆ.
ಹ್ಞೂ,
ಎಲ್ಲ ಬೆಂಗಳೂರೆಲ್ಲ ಕಟ್ಟಿ ಎಲ್ಲರೂ ಗೊತ್ತಿತ್ತು. ಬೆಂಗಳೂರು ಕಟ್ಟಿದ್ರು ಮಾಗಡಿ ಕೆ ಬೆಂಗಳೂರು ಕೆಂಪೇಗೌಡ ಯಾರಪ್ಪ ಅಂದರೆ ಬೆಂಗಳೂರು ಕಟ್ತೋರು, ಬೆಂಗಳೂರು ಕಟ್ತೋರು ಅಂತ ಎಲ್ಲ ಗೊತ್ತು. ಈ ಹಿಂಗಿದ್ದು ಇಷ್ಟಷ್ಟೇ ಇದ್ದಿತ್ತು. ಇಷ್ಟು ಇದು ಡಿಸ್ಕವರ್ ಆಗೋಕ್ಕಿಂತ ಮುಂಚೆ, ಪತ್ತೆ ಆಗೋಕ್ಕಿಂತ ಮುಂಚೆ ಇಷ್ಟಷ್ಟೇ ಗೊತ್ತಿತ್ತು ನಮಗೆ. ಅವರು ಎಲ್ಲಿ ಸತ್ರು, ಹೆಂಗೆ ಹೆಂಗೆ ನಾಶ ಹೊಂದ್ರು, ಏನಾಯ್ತು ಅಂತ ಯಾರೂ ಗೊತ್ತಿರಲಿಲ್ಲ. ಅಚಾನಕ್ಕಾಗಿ ಎರಡು ಸಾವಿರದ ಪ್ರಶಾಂತ್ ಮರೂರನ್ನ ಒಬ್ಬ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿ ಅಚಾನಕ್ಕಾಗಿ ಎನ್ಕೋ ಬಂದಿರ್ತಾರೆ, ಅವ್ರಿಗೆ ಸಿಗ್ತೈತೆ, ಈ ಜಾಗಕ್ಕೆ ಬಂದಿರ್ತಾರೆ, ಸಿಗ್ತೈತೆ ಅದು.
ಈ ಜಾಗಕ್ಕೆ. ಹಾಂ ಹಾಂ
ಅದು ಹಳೆಗನ್ನಡದಲ್ಲಿ ಸ್ವಲ್ಪ ಹಳೆಗನ್ನಡದಲ್ಲಿ ಬರ್ದಿರೋದು, ಓದಿ ಡಿಸ್ಕವರ್ ಮಾಡ್ತಾರೆ.
ಹಾಂ ಹಾಂ
ಅದಾದಮೇಲೆ ಈ ಥರ ಸಿಕ್ಕೈತೆ ಒಂದು ಜಾಗ ಅಂತ ಹೇಳಿದ್ಮೇಲೆ ಬೇರೆ ಹಿಸ್ಟ್ರಿ ಹಿಸ್ಟರಿ ಹಿಸ್ಟ್ರಿ ಹಿಸ್ಟರಿ ಇತಿಹಾಸಕಾರರು ಬಂದು ಎಲ್ಲ ಒಂದ್ಸಲ ಸಂಶೋಧನೆ ಮಾಡಿ ಕನ್ಫರ್ಮ್ ಮಾಡ್ತಾರೆ, ಇದೇ ಕೆಂಪೇಗೌಡರು ಐಕ್ಯವಾದ ಸ್ಥಳ ಅಂತ.
ಇತಿಹಾಸಕಾರರು. ಹಾಂ, ಇದೇ ಕೆಂಪೇಗೌಡರ ಐಕ್ಯವಾದ ಸ್ಥಳ. ಹಾಂ,
ಅದಕ್ಕಿಂತ ಮುಂಚೆ ಅದು ಗೊತ್ತಿರಲಿಲ್ಲ, ಹುಡುಕ್ತಾನೆ ಇದ್ರು ಕೆಂಪೇಗೌಡರು ಸಂಘ ಎಲ್ಲ ಕಟ್ಕೊಂಡು ಅಧ್ಯಯನ ಸಮಿತಿ ಎಲ್ಲ ಕಟ್ಕೊಂಡು ಹುಡುಕ್ತಾ ಇದ್ರು. ಗೊತ್ತಿತ್ತು ಅವ್ರಿಗೆ ಇಲ್ಲೆಲ್ಲೋ ಬೆಂಗಳೂರು, ಮಾಗಡಿ, ಕುಣಿಗಲ್ಲು ಸುತ್ತಮುತ್ತ ಎಲ್ಲೋ ಇರ್ತೈತೆ, ಬಟ್ ಎಲ್ಲಿ ಅಂತ ಯಾರೂ ಗೊತ್ತಿರಲಿಲ್ಲ.
ಈ ಸುತ್ತಮುತ್ತ ಯಲಹಂಕ ಸುತ್ತಮುತ್ತ ಎಲ್ಲ ಇರುತ್ತೆ.
ಆದಮೇಲೆ ಪ್ರಶಾಂತ್ ಮರೂರ್ ಅನ್ನೋರು ಅಚಾನಕ್ಕಾಗಿ ಒಂದು ನೋಡಿದಂಥ ಸ್ಥಳ ಅವಾಗ ಗೊತ್ತಾಗಿದ್ದು. ಅದಕ್ಕಿಂತ ಮುಂಚೆ ಯಾರಿಗೂ ಗೊತ್ತಿರಲಿಲ್ಲ. ಇಲ್ಲಿದ್ದಂಥ ಜನಗಳು ಅದೇ ಥರನೇ ಇದ್ದರು. ಏನೋ ಏನೋ ಕಟ್ಟೋರೆ, ಯಾರೋ ಕಟ್ಟೋರೆ ಬಿಡಪ್ಪ ಅಂತ ಅನ್ಕೊಂಡಿದ್ರು. ಆಮೇಲೆ ಇತಿಹಾಸಕಾರರೆಲ್ಲ ಕನ್ಫರ್ಮ್ ಮಾಡಾದ್ಮೇಲೆ ಬೆಳಕಿಗೆ ಬಂದಿದ್ದು, ಓ ಕೆಂಪೇಗೌಡರ ಸಮಾಧಿ ಇಲ್ಲೈತೆ, ಇಲ್ಲೇ ಇಲ್ಲೇ ಐತೆ. ಬಂದಮೇಲೆ ಈ ಥರ ಅವ್ವ ಬಂದಮೇಲೆ ಎರಡು ಸಾವಿರದ ಹದಿನೇಳರಾಗೆ ಸರ್ಕಾರನೂ ಸಹ ಡೆವಲಪ್ ಮಾಡಬೇಕು ಅಂತ ಪ್ಲ್ಯಾನ್ ಹಾಕ್ಕೊಂಡೈತೆ, ಯೋಜನೆ ನಿರೂಪಿಸ್ಕೊಂಡೈತೆ. ಇನ್ನೂ ಡೆವಲಪ್ ಮಾಡಿಲ್ಲ. ನೋಡ್ಬೋದು, ಇದೇ ಇದೇ ಅವರು ಐಕ್ಯವಾಗಿ ಹೋದ ಸ್ಥಳ
ಕೆಂಪಾಪುರ,
ಕೆಂಪಾಪುರ.
ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆಯಲ್ಲಿರೋದು.
ಹ್ಮ್
ನೋಡಿ, ಇದೇ ನಮ್ಮ ನಾಡಪ್ರಭು ಕೆಂಪೇಗೌಡರ ಸಮಾಧಿ.
ಹೊಸ ಚರಿತೆಯ ಬರೆದನು ಕೆಂಪೇಗೌಡ.
ಇದಕ್ಕಿಂತ ಮುಂಚೆ ಇದ್ರ ಮ್ಯಾಲೆಲ್ಲ
ಇದನ್ನು ಕಟ್ಟಿಸಿದವ್ರು ಯಾರು?
ಕಟ್ಟಿಸ್ತವರು ಕೆಂಪೇಗೌಡರ ಮಗ, ಅಂದ್ರೆ ಕೆಂಪೆ ಹಿರಿಯ ಕೆಂಪೇಗೌಡ ಎರಡು, ಇವ್ರನ್ನ ಕೆಂಪೇಗೌಡ ಒಂದು ಅಂತ ಕರಿತಿದ್ರು, ಅವ್ರ ಮಗನ್ನ ಕೆಂಪೇಗೌಡ ಎರಡು ಅಂತ ಕರ ಕರಿತಿದ್ರು.
ಮಗ. ಹೆಸರು? ಹಾಂ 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 ಹ್ಞೂ
ಅವರು ಕಟ್ಸಿರೋದು ಇದು, ಅವಾಗ ಕಟ್ಸಿರೋದು, ಅವಾಗಿಂದ ಹಂಗೆ ಇದೆ, ಯಾರಿಗೂ ಗೊತ್ತಿರಲಿಲ್ಲ.
ಕಟ್ಸಿ ಎಷ್ಟು ವರ್ಷ
ಕಟ್ಟಿಸಿ ಅದೇ ಐನೂರು
ಎಷ್ಟು ವರ್ಷ ಬದುಕಿದ್ದಿದ್ದು ಕೆಂಪೇಗೌಡರು? ವರ್ಷ ಬದುಕಿದ್ರು.
ಐವತ್ತೊಂಬತ್ತು ವರ್ಷಗಳ ಕಾಲ ಬದುಕಿದ್ರು ಅವ್ರು.
ಹಾಂ, ಹೆಂಗೆ ಗೊತ್ತಾಯ್ತು ಅವ್ರದ್ದೇ ಇದು ಅಂತ?
ಬದುಕಿ ಇದು ಹೆಂಗಪ್ಪ ಅವ್ರದ್ದೇ ಸಮಾಧಿ, ಕೆಂಪೇಗೌಡರದೇ ಸಮಾಧಿ ಹೆಂಗಪ್ಪ ಗೊತ್ತಾಯ್ತು ಅಂದರೆ, ಅಲ್ಲಿ ಬರ್ದಿರೋ ಬರ್ದಿರೋಂಥ ಹಳೆಗನ್ನಡದ ಲಿಪಿ. ಆ ಲಿಪಿ ಒಂದ್ಸಲಿ ಓದೋಣ ಬನ್ನಿ, ನಾವು ನೋಡೋಣ ಬನ್ನಿ.
ಹಾಂ ಹ್ಞೂ ನಡಿ.
ಇದು ಅವಾಗ ಬರ್ದಿರೋಂಥ ಲಿಪಿ, ಒಂದ್ಸಲಿ ಓದೋಕ್ಕೆ ಟ್ರೈ ಮಾಡೋಣ. ನೀವು ನೋಡ್ಬೋದು, ಇಲ್ಲಿ ಕಾಣಿಸ್ತೇ ಇರ್ಬೋದು ನಿಮಗೆ. ಇದು ಆ ಆ ಏನೈತೆ, ಹಿ ಒಟ್ಟು ಹಿ ಆಗುತ್ತಿದೆ.
ಯಾ ಯಾನಾ? ಆ ಹಾಂ
ಹಿ ಇದು ರಿ, ಹಿರಿಯ, ಹಿರಿಯ, ಇದು ಹಿರಿಯ.
ಹಾಂ ಹಿರಿಯ ಹಾಂ
ಇಲ್ಲೇನಂತಿದೆ, ಕೆಂಪೆ ಪೆ ಕೆಂಪೆಯ ಗ ಉ ಡಯ್ಯ ನ ನ ವರು, ಅಂದರೆ ಕೆಂಪೆಯ ಗೌಡಯ್ಯ ನವರು.
ಕೆಂ ಹಾಂ ಕೆಂಪೆಯ ಗೌಡಯ್ಯ ನಾವಾರು ನವಾರು.
ಇಷ್ಟ ಆಯ್ತಾ?
ಹಾಂ
ನೆಕ್ಸ್ಟ್ ಇದೇನಿದು, ಕು ನಿ ನಿ ಕುಣಿ ಕುಣಿ.
ಕು ಕುಣಿ. ಹಾಂ
ಇದು ಗಿ ಕುಣಿ ಕುಣಿಗಿಲಿ ಕುಣಿಗಿಲಿ ಇಂ ಇಂ the ಕುಣಿಗಿಲಿಂದ.
ಕುಣಿಗಿ. ಹಾಂ ಹಾಂ ಹಾಂ
ಏನಿದು ಬ ಬಂದು ಸೊನ್ನೆ ದ ಬಂದು, ಕುಣಿಗಿಲಿಂದ ಬಂದು.
ಹ್ಞೂ
ಯ ಇದು ಯ, ಇದು ಬ ಗಿ ಹೆಬ್ಬಾಗಿಯ ಹೆಬ್ಬಾಗಿಯ
ಹೆಬ್ಬಾಗಿಯ ಜಗಳ
ಜಗಳವಂ ಜಗಳವನ್ನು
ಜಗಳವಮ್ಮ
ಮಾಡಿ ಜಗಳವನ್ನು ಮಾಡಿ ಐಕ್ಯ ಆ ಆ ಇ ಕ್ಯ ವ ಐಕ್ಯವಾ ಗಿ ಕೈಲಾಸಕ್ಕೆ ಹೋದ ಸ್ಥಳ.
ಲಿಂಗ್ ಗಿ ಕೈಲಾಸ ಕೆ ಪೊಯ್ದ ಸ್ಥಳ.
ತಗೊಂಬಿಟ್ಟವ್ರೆ
ಹಾ, ಎಲ್ಲ ಡೆವಲಪ್ ಮಾಡೋದಕ್ಕೆ, ಅಭಿವೃದ್ಧಿ ಮಾಡೋದಕ್ಕೆ.
ಎಲ್ಲ ಪೂರ ತಾ ಎಂಟು ಎಕರೆ ಕೆರೆ ತಗ ತಗೊಂಬಿಟ್ಟವ್ರೆ.
ಎಂಟು ಎಕರೆನಾ?
ನಾವು ರಿಜಿಸ್ಟ್ರೇಷನ್ ಆಗಿ ರೈತರು ದುಡ್ಡು ಕೊಟ್ಬಿಟ್ಟಾರೆ.
ಎಲ್ಲ ಆಗೋಗೈತೆ. ಇನ್ನು ಕೆಲಸ ಮಾಡೋದೊಂದೇ ಬಾಕಿ ಎಲ್ಲ.
ನಾವು ಕೆಲಸ ಮಾಡೋದೊಂದೇ ಬಾಕಿ.
ಮತ್ತೆ ಈ ದೇವಸ್ಥಾನ ತೆಗಿತಾರ? ಈ ದೇವಸ್ಥಾನ ಉಳಿಸ್ತಾರೆ?
ದೇವಸ್ಥಾನ ತೆಗಿಯೋಕ್ಕಾಗಲ್ಲ, ಕೆಂಪೇಗೌಡರು ಕಟ್ಟಿದ್ದು ಇದು. ನಾವು ಊರವರು ಎಲ್ಲ ಸೇರಿ ಕಿತ್ತು ಕಟ್ಟಿರು.
ಹೌದಾ? ಓ, ಎಲ್ಲಿ ಕುದ್ರೆ ಅವರೇನಾ?
ಕುದುರೆ ಕುದುರೆ ಬಂದು ಇಲ್ಲಿ ಇಳಿಸ್ತಂತೆ.
ಓ, ಅವ್ರನ್ನ ಸಮಾಧಿಗೆ ಎತ್ಕೊಂಬ, ಅವ್ರ ಬಾಡಿನ ಎತ್ಕೊಂಬಂದಿರೋದು ಕೆಂಪೇಗೌಡ್ರದ್ದು.
ಹಾಂ, ಹಿಂದೆ ಅರೆ ಪುರ ಅಂತ ಐತಂತೆ.
ಹಾ
ಆ ಕಾಲು ಆದಮೇಲೆ ಕೆಂಪ ಕೆಂಪಾಪುರ ಅಂತ.
ಹಾ
ಇಲ್ಲ ನೋಡಿ, ಅವ್ರ ಅವನ ಹೆಸರು, ಅವ್ರ ಮನೆಯವ್ರ ಹೆಸರು ದೇವೇಶ್ವರ ಇಲ್ಲ ಅದು
ಹಾ, ಅಲ್ಲಿ ಅಲ್ಲಿ ಅದು. ಹಾ
ಅವ್ರ ಮನೆಯವರು ಎಲ್ಲ ಸುತ್ತ ನಿಮ್ಮದಾಗೆ. ಈ ಪೂಜೆ ಅರ್ಶಿನ ಹುಡುಗರಿಂದಲೂ ಪೂಜೆ ಆಯ್ತಾ ಇದೆ.
ಹಾ
ಅಲ್ಲಿ ಆ ದೇವಸ್ಥಾನಕ್ಕೆ ಮಾಡಿದವರು ಇಲ್ಲಿ ಪೂಜೆ.
ಹಾ,
ಮೊದಲಿಗೆ ಸುಣ್ಣ ಹೊಡಿಯುವ ಹಗ್ಗ ಕಟ್ಕೊಂಡು ನಾವು ಮೇಲಕ್ಕೆ ಸುತ್ತ ಮಾಡಿ ಕಾಣೋದು ಸುಣ್ಣ ಎಂಟೆಲ್ಲ
ಮೇಲಕ್ಕೆ ಗೋಪುರಕ್ಕೆಲ್ಲ. ಹಾ ಹಾ, ಬಿಳಿದು. ಮತ್ತೆ ಅದೆಲ್ಲ ಬಿದ್ದೋಗ್ಬಿಡ್ತೈತೆ ಅಂತ.
ಸುತ್ತ ಹಗ್ಗ ಕಟ್ಕೊಂಡು ಆ ಕಾಲ ಇದು ಹೊಡೆಯೋರು.
ಹಾ ಹಾ, ಸುಣ್ಣ ಬಣ್ಣ ಎಲ್ಲ.
ಹಬ್ಬದಾಗ ಮಾಡ್ತೀವಿ.
ಹಾ
ಈ ದೇವಸ್ಥಾನಕ್ಕೆ ಹೊಡೆಯೋರು.
ಹಾ, ಹಂಗೆ ಇದಕ್ಕೂ ಎಲ್ಲ.
ಈಗ ಅದು ಹೊಡೆಯಲ್ವಲ್ಲ.
ಹಾ, ಇದು
ಆ ಒಳಗೆ ಎಂಟೆ ಕಲ್ಸ್ಕೊಂಬಿಟ್ಟ ಈ ನಾನ್ನೂರ ಹದಿನೈದು ವರ್ಷ ಅಂದ್ರೆ ದೇವಸ್ಥಾನ.
ಅಲ್ಲ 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 ಅದಲ್ಲ, ಇದು ಕೆಂಪೇಗೌಡ ಸಮಾಧಿ ಅಂತ ಮುಂಚೆ ಗೊತ್ತು.
ಹಾಂ, ಸಮಾಧಿ ಅಂತ ಈ ಮನೆ ಗೌಡ್ರು ಹೇಳೋರು, ಗೌಡ್ರು ಸಿಂಗ್ರಗೌಡ್ರು
ಈ ಮನೆ ಗೌಡ್ರಾ?
ಹಾಂ, ಏನಂತ ಹೇಳೋರು
ಒಬ್ಬರು ಹತ್ತು ಬಡಿ ಅದು ಮೇಕೆ ಕೆಂಪೇಗೌಡ ಸಮಾಧಿ ಅನ್ನೋರು.
ಅವ್ರು ಹೇಳ್ತಿದ್ರಾ ಅವಾಗ?
ಈ ಮನೆ ಗೌಡ್ರು.
ಹಾಂ, ಅವರು ನಾವು ಇಲ್ಲೆಲ್ಲ ಬುಗುರಿ ಆಡಿವು ಆವಾಗ.
ಹ್ಞೂ ಹ್ಞೂ
ನೀವು ಚಿಕ್ಕವರಿದ್ದಾಗ.
ಹಾಂ ಹಾಂ
ಹಾಂ, ನಮ್ಮನ್ನು ಹರ್ಸಕ್ಕೆಲ್ಲ ಗೌಡ ಅವರು ಗೌಡ್ರು ಇಲ್ಲಿ ದೇವಸ್ಥಾನದ
ಹಾ.
ಹ್ಞೂ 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 ಹ್ಞೂ
ಮನೆ
ಓ,
ಅವ್ರೊಬ್ಬರೇ ಗೊತ್ತಿತ್ತು ಸಮಾಧಿ ಅಂತ, ನಿಮ್ಗ್ಯಾರ ಗೊತ್ತಿಲ್ಲ?
ಅವರು.
ನಿಮ್ಗೆಲ್ಲ ಸುಮ್ಮನೆ ಏನೋ ಯಾರ ಯಾರ ಅನ್ಕೊಂಡು.
ಏ ನಾವೆಷ್ಟು ವರ್ಷಪ್ಪ, ನಾವೆಲ್ಲ ಒಂದು ಅರವತ್ತು ಎಪ್ಪತ್ತು ವರ್ಷ.
ಹಾಂ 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 ಅದು ಇದು ಸಮ
ನಾನು ವರ್ಷ ಹಿಂದೆ ಅಂದ್ರೆ ಎಷ್ಟು ತಲೆಮಾರು ಹೋಗಿರ್ತೈತೆ.
ಕರ್ಸಕ್ಕಲ್ಲ ನಮ್ಮನ್ನು,
ಹ್ಞೂ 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 ಹ್ಞೂ
ಅದೇ ಅವ್ರ ಸಮಾಧಿ ಐತೆ, ಹತ್ಬಾರ್ದು ಅಂತ.
ಹರ್ಸಕ್ಕೆಲ್ಲ ಸುಣ್ಣ ಹೊಡ್ಸೋರು ಹಬ್ಬ ಹಬ್ಬದಾಗೆ.
ಹ್ಮ್.
ಪೂಜೆ ಮಾತ್ರ ತಪ್ಪಿಲ್ಲ ಸೋಮ ಸೋಮವಾರ.
ಹಾ, ಸೋಮವಾರ, ಪ್ರತಿ ಸೋಮವಾರ ಮಾಡ್ತಿದ್ರಿ ಇಲ್ಲಿ
ಹ್ಞೂ ಇದಕ್ಕೆ
ಇಲ್ಲಿ ಇಲ್ಲಿ ದೇವಸ್ಥಾನಕ್ಕೆ ಮಾಡಿ ಅವ್ರು ಐನೂರು ಇಲ್ಲಿ ಪೂಜೆ ಮಾಡ್ತಾರೆ.
ದೇವಸ್ಥಾನಕ್ಕೆ ಮಾಡಕ್ ಬಂದಾಗ. ಹಾ.
ಹ್ಞೂ
ಈಗ ಹುಡುಗ ಎಲ್ಲ ಹೊರ್ಟೋಗ್ಯಾನೆ. ಅವ್ನ ಕೈ ಕೊಟ್ಟೋದು ಐನೂರು.
ಹ್ಞೂ ಹ್ಞೂ
ಮೈ ಈಗ ಕಾಂಪೌಂಡ್ ತೆಗಿತೀನಿ ಬಾ.
ಹ್ಞೂ
ಕಿಟಕಿಯಲ್ಲೇ ಕಾಣ್ತಲ್ಲ ನಾವು ನಿಂತ್ಕೊಂಡು ಕಟ್ಟಿಸ್ತಾರೆ ದೇವಸ್ಥಾನ ಈ ಊರು ಚೇರ್ಮನ್ರು.
ಹ್ಞೂ.
ಹೌದಾ?
ಹಾಂ,
ಇನ್ನು ಎಷ್ಟು ಈ ಊರೆಲ್ಲ ಖಾಲಿ ಆಗೋಗುತ್ತಾ ನೆಕ್ಸ್ಟು?
ಇದೆಲ್ಲ ಪೂರ ಯಾಕೆ ಕೆರೆ ತಕ ಮುಂದೆ ಕೆರೆ ಇದೆ
ಖಾಲಿ ಆಗೋಗ್ತೈತೆ. ಹಾಂ,
ಖಾಲಿ.
ಅದಕ್ಕೆಲ್ಲ ಮನೆಗಳೆಲ್ಲ ಅರ್ಧಂಬರ್ಧ ಎಲ್ಲ ಇದಾಗೋಗೈತೆ.
ಇದು ಪೂರ ಇದೆಲ್ಲ ಹೊರಗಡೆ ಕಟ್ಕೊಂಡಾರೆ, ಇನ್ನು ವರ್ಷ ಕಟ್ಟಾರ ಅವರು.
ಹಾಂ,
ಸಿಟಿಯಲ್ಲಿ ಕಾಣ್ಬಿಡು ನೋಡಿ. ಹ್ಞೂ,
ಬಟ್ ಏನು ವ್ಯವಸ್ಥೆಗಳ ಸರಿಗೆ ಮಾಡಿಲ್ಲ, ಎಲ್ಲೂ ಸರಿಯಾಗಿ ಅಲ್ಲಿ ಬೋರ್ಡ್ ಹಾಕಿಲ್ಲ, ಏನಿಲ್ಲ.
ಮಾಡ ಬಂದು ನಾಳೆ ಒಂದು ಹಾಕ್ತಾರೆ, ಹಾಕ್ಯಾರೆ ನೋಡಿ.
ನಾಳಿಂದ ಏನಾಗ್ತಾರೆ? ನಾನು ಹೇಳಿದ್ದು ರೂಟ್ ಮ್ಯಾಪೇ ಕರೆಕ್ಟ್ ಆಗಿಲ್ಲ, ಎಲ್ಲಿಗೆ ಹೋಗಕ್ಕಿಂತಲ್ಲ ಫುಲ್ ಮುಂದೆ
ಇಲ್ಲಿಗೆ ಹೆಂಗೆ ಕರೆಕ್ಟಾಗಿ
ಅವ್ರು
ಹೋಗ್ಬಿಟ್ಟಿದ್ದೀವಿ.
ಲೊಕೇಶನ್ಗೆ ಬರೋದು?
ಮಾಡೋದೇ ಇಲ್ವಲ್ಲ, ಮಾಡೇ ಇಲ್ವಲ್ಲ ಬಂದು ಎಲ್ಲ ಎಂಟು ಎಕರೆ ತಗೊಂಡ್ರು, ದುಡ್ಡು ಕೊಟ್ಟರು, ಹೋದರು.
ಸುಮ್ಮನೆ ಕೆಲಸ ಇಲ್ಲ.
ಎಂಟು ಎಕರೆ ಕೆರೆ ತಕ ಜಮೀನು ತಗೊಂಡ್ರು, ಹಳೆ ಮನೆ ಎಲ್ಲ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರು, ದುಡ್ಡು ಕೊಟ್ಟರು, ಹೋದರು.
ಹಾಂ, ನೋಡ್ತೀನೋ ಹಳೆಗನ್ನಡದಲ್ಲಿ ಅಕ್ಷರ ಕಣಪ್ಪ
ಏನೋ ನೀವು ಹೇಳ್ದಂಗೆ ರೋಡಿಗೆ ಪಾಡಿಗೆ ಗಮನ ಕಾಯ್ಕೊಂಡೇ ಇಲ್ಲ.
ಇದು ಅಕ್ಷರಗಳು
ಇಲ್ಲೇನು ಮಾಡ್ತಾರೆ ಅಂದರೆ ಮಂಡಲಿಂದ ಮಾಡೋ ಕೆಲಸ ಇದು.
ಹ್ಞೂ,
ಮಂಡಲ್ ಪಂಚಾಯ್ತಿ ಕೆಂಪೇಗೌಡ್ರದ್ದು, ಕೆಂಪೇಗೌಡ್ರು ಸೇರಿದ ಊರು ಅವ್ರು ಬಾ ಮಾಡ್ತಾರೆ ಗೌರ್ಮೆಂಟಿಂದ ಅಂತಾರೆ.
ಇಲ್ಲೇನೋ
ಹಂಗಂತಾರೆ.
ಹಾಂ, ಕಟ್ಟಾಗ ಈ ಸಪೋರ್ಟ್ ಅಷ್ಟಕ್ಕೆ ಕೊಟ್ಟರೆ ಅದೇ ನಿಂತದ್ದು ನೋಡು ಎಷ್ಟು ವರ್ಷದಿಂದ
ಹಾಂ, ಅದಕ್ಕೆ ಸಪೋರ್ಟಾಗಿ ಅದು ಇಟ್ಟಿರೋದು. ಹಾಂ,
ಅವ್ರು ಅವಾಗ ಅವಾಗ ಅವ್ರು ಇಕ್ಕಿರೋದು ಅದು, ನೀವು ನೀವು
ಅವರೇ ಕಿರೋದು.
ಅದು ಕ್ರ್ಯಾಕ್ ಬಿಡ್ತಂತೆ ಆ ಟೈಮಲ್ಲಿ, ಕಟ್ಟೋ ಟೈಮಲ್ಲಿ ಕ್ರ್ಯಾಕ್ ಬಿಟ್ಟಿದ್ದ ಟೈಮಲ್ಲಿ ಇದನ್ನ ಸಪೋರ್ಟ್ ಕೊಟ್ಟಿರೋದು ಅವಾಗ್ಲಿಂದ ಹಂಗೆ ಐತಂತೆ ಇದು.
ಯಾರು ಇಕ್ಕಿಲ್ಲ. ಹಾಂ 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 ಹಾಂ. ಆವಾಗಿಂದ ಅದೇನು ಆಗೇ ಇಲ್ಲ.
ಏನಾಗಿಲ್ಲ, ಹಂಗೆ ಇದೆ.
ಸಪೋರ್ಟ್ ಕೊಟ್ಟಿರೋಕಲ್ಲ ಹಂಗೆ ಐತೆ ಅವಾಗ್ಲಿಂದನು.
ಅಬ್ಬಬ್ಬಬ್ಬ.
ನಾವು ನಾಲ್ಕೈದು ಸುಣ್ಣ ಹೊಡಿಬೇಕಂದ್ರೆ ಹಂಗೆ ಇದೆ.
ಹಾಂ
ನೀವು ನೀವು ಹೊಡಿಬೇಕಾರೆ ಹಂಗೆ ಹಂಗೆ ಇದೆ. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಎಣ್ಣೆ ಹಾಕಿಡಿ ಒತ್ತಕ್ಕೆ
ಹ್ಞೂ
ಹಾಂ ಹಾಂ,
ಮೇಲೆ ಹಗ್ಗ ಕಟ್ಕೊಂಡು ಸುಣ್ಣ ಹೊಡಿವ.
ಹ್ಞೂ. ಇದಂಗಾರೆ ನೀವು ನಾವು ಯಾರೋ ನೀವು ನಿಲ್ಸಿದ್ರ, ಯಾರೋ ನಿಲ್ಸಿರ್ತಾರೆ ಊರವರು ಅನ್ಕೊಂಬಿಟ್ಟಿದ್ದು.
ಇಲ್ಲ ಇಲ್ಲ, ಅವ್ರು ನಿಲ್ಸಿದ್ದು.
ಹಾಂ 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 ಹಾಂ
ಅದು ಸಮಾಧಿ ಕಟ್ಟುವ ಸಂದರ್ಭದಲ್ಲಿ ಆ ಥರ ಆಗಿರೋದು.
ಅವಾಗ ಕಟ್ಟುವಾಗ ಸಿಡ್ದೈತೆ ಅಂತ ಕಂಬ,
ಹಾಂ.
ಹಾಂ, ಅದು ಕ್ರ್ಯಾಕ್ ಬಿಟ್ಟೈತೆ.
ಅದು ಕೊಟ್ಟಿರೋದು ನೋಡು.
ಹ್ಞೂ ಹ್ಞೂ ಹ್ಞೂ.
ಅವಾಗಿಂದ ಕಂಬ ಹಂಗೆ ಇದೆ ಅದು.
ಓಹೋ, ನಿನ್ನೆ ನಿನ್ನೆ ಮೊನ್ನೆದಲ್ಲ ಇದು.
ಇನ್ನಲ್ಲ
ನಾವು ಹಂಗೆ ಅನ್ಕೊಂಡಿದ್ವಿ ಇಷ್ಟು ದಿನ ಇವ ಇಲ್ಲಿವರೆಗೂ.
ಅಲ್ಲಿಂದ
ಹ್ಞೂ, ಎಲ್ಲ ಹೂವಿನ ಅಲಂಕಾರ ಎಲ್ಲ ಮಾಡ್ತಾರೆ ಬಂದು.
ಹ್ಞೂ ಹ್ಞೂ.
ಮಾಡ್ತಾರೆ, ಬಂದ್ಬಿಡ್ತಾರೆ ಇನ್ನೇನು ಮಾಡಕ್ಕೆ.
ಮಾಡಬೇಕು, ಇಲ್ಲ ಅಂದರೆ
ಎಲ್ಲಿ ಎಂಟು ಎಕರೆ ಜಾಗ ಐ ಚಿನ್ನು.
ಅಲ್ಲಾದರೂ ಏನು ಏನ್ರಿ ಹೋಗ್ತೀರಾ?
ನಾವಾ
ನಾವು ನಡ್ಕೊಂಡೆ
ನಡ್ಕೊಂಡು ಹೋಗ್ತಾ
ಒಂದು
ಇಲ್ಲ, ನಾವು ಬಂದಿದ್ದು ನಡ್ಕೊಂಡೆ ಬಂದಿದ್ದು ನಾವು. ಅಲ್ಲಿ ಆ ಗೇಟ್ ಐತಲ್ಲ, ಗೇಟ್ ಹೆಸ್ರೇನು? ಹಾಂ, ಅಲ್ಲಿಂದ ನಡ್ಕೊಂಡ್ ಬಂದ್ವಿ.
ಕೆಂಚನಹಳ್ಳಿಗೆ.
ಅಲ್ಲಿಂದ ನಡ್ಕೊಂಡು ಬಂದಿರಾ?
ಹ್ಞೂ
ನಾನು ಹತ್ತಕ್ಕೆ ಬಸ್ನಾಗ ಹೋಗೋದು.
ಹ್ಞೂ.
ನಾವು ಅಲ್ಲಿಂದ ನಡು ವಾಕ್ ವಾಕ್ ಮಾಡ್ದಂಗೆ ಆಯ್ತು.
ನಿಮ್ಮ ಹೆಸರು ತಾತ?
ನನ್ನ ಹೆಸರು ಬಗ್ಗಣ್ಣ ಅಂತ.
ಬಜ್ಜಣ್ಣ.
ಹ್ಞೂ, ಈಗ ಎಲ್ಲ ನೋಡ್ಕೊಂಡು ಹೋಗ್ರಪ್ಪ ಮನೆಗಡೆ.
ಹಾ ಈಗ ಇಲ್ಲೇನ್ ನೋಡ್ತಾ ಇದ್ರ ನೀವು ಆ, ಕೆಂಪೇಗೌಡರ ಸಮಾಧಿಯ ಸ್ಥಿತಿ ಇದು. ಇದನ್ನ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋ ಉದ್ದೇಶದಿಂದ ಈಗ ನೀವು ಇಲ್ಲಿ ಊರಲ್ಲಿ ಮನೆಗಳನ್ನ ಅಬ್ಸರ್ವ್ ಮಾಡ್ಬೋದು. ಸೊ ಈ ಒಂದು ಏರಿಯಾ ಈ ಒಂದು ಏರಿಯಾ ಸುತ್ತಮುತ್ತ ಎಂಟು ಎಕರೆ ಜಾಗ ಸರ್ಕಾರ ವಶಪಡಿಸ್ಕೊಂಡು ಇವರಿಗೆ ಏನೇನು ಸೇರಬೇಕಾದಂಥ ಅಮೌಂಟನ್ನ ಎಲ್ಲ ಸೇರಿಸಿ, ಅದೇ ರೀತಿ ಅವ್ರ ಮನೆ ಕಟ್ಕೊಳೋದಕ್ಕೆ ಅವರ ಜಮೀನುಗಳಿಗೆಲ್ಲ ದುಡ್ಡನ್ನ ಕೊಟ್ಟಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಜಾಗದಲ್ಲಿ ಸುಮಾರು ಎಂಟು ಎಕರೆಯ ಸೊ ಕೆಂಪೇಗೌಡರ ಹೆಸರಿನಲ್ಲಿ ಒಂದು ಹೆರಿಟೇಜ್ ಸೈಟ್ ಇಲ್ಲಿ ಡೆವಲಪ್ ಆಗುತ್ತೆ, ನಿರ್ಮಾಣ ಆಗುತ್ತೆ. ಸೊ ಅದಾದ ಮೇಲೆ ಈಗ ಏನ್ ನೋಡ್ತಾ ಇದ್ದೀರಾ ಈ ಸ್ಥಿತಿ ಇರೋದಿಲ್ಲ. ಸೊ ಡೆವಲಪ್ಮೆಂಟ್ ಆದ್ಮೇಲೆ ಬಂದು ತೋರಿಸುವಂತ ಪ್ರಯತ್ನವನ್ನು ಸಹ ನಾವು ಮಾಡ್ತೀವಿ. ಇದೇ ಇಪ್ಪತ್ತೇಳನೇ ತಾರೀಕು ಏನು ಐನೂರ ಹದಿನೈದನೇ ಕೆಂಪೇಗೌಡರ ಜಯಂತ್ಯೋತ್ಸವ ಏನಿದೆ ಅದರ ಅಂಗವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಅದೇ ರೀತಿ ಬಿ ಬಿ ಎಂ ಪಿ ವತಿಯಿಂದ ಇಲ್ಲಿಂದ ಪಂಜಿನ ಮೆರವಣಿಗೆ ಪ್ರಾರಂಭವಾಗುತ್ತೆ. ಇಲ್ಲಿಂದ ಈ ಒಂದು ಕೆಂಪೇಗೌಡರ ಸ್ಮಾರಕದಿಂದ ಹಿಡಿದು ಬೆಂಗಳೂರಿನ ವಿಧಾನಸೌಧದವರೆಗೂ ಪಂಜಿನ ಮೆರವಣಿಗೆ ಇರುತ್ತೆ. ಸೊ ಇಪ್ಪತ್ತೇಳನೇ ತಾರೀಕು ಬಂದು ವಿಸಿಟ್ ಮಾಡಿ ಇಲ್ಲಿಗೆ. ಇಪ್ಪತ್ತೇಳು ಬರೋದಕ್ಕಾಗ್ಲಿಲ್ಲ ಅಂತಂದ್ರೂ ತೊಂದರೆ ಇಲ್ಲ. ಸೊ ನೀವು ಯಾವಾಗ ಫ್ರೀ ಇರ್ತೀರೋ ಅವಾಗ ನಮ್ಮ ನಾಡಪ್ರಭು ಕೆಂಪೇಗೌಡರ ಕೆಂಪಾಪುರಕ್ಕೆ ಬಂದು ವಿಸಿಟ್ ಮಾಡಿ.